ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜೋಳದ ರೊಟ್ಟಿ ಮಾಡೋದನ್ನು ಹೇಗಂತ ತೋರಿಸ್ತಾ ಇದ್ದೀನಿ. ಎಲ್ಲರೂ ಅನ್ಕೋಬೋದು, ಇದೇನು ಮಹಾ ಜೋಳದ ರೊಟ್ಟಿ ಯಾಕೆ ತೋರಿಸಿದ್ದಾರೆ, ಎಷ್ಟೊಂದು ಜನ ತೋರಿಸಿದ್ದಾರೆ ಅಂತ. ಆದರೂ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದರು ಕೆಲವು ನಮ್ಮ ಫ್ರೆಂಡ್ಸ್ ಎಲ್ಲ, ಅಕ್ಕಪಕ್ಕದವರೆಲ್ಲ, ನನಗೆ ಗೊತ್ತಿರೋರೆಲ್ಲ ಕೇಳ್ತಾಯಿದ್ರು, ನೀವು ಜೋಳದ ರೊಟ್ಟಿ ಮಾಡೋದನ್ನು ತೋರಿಸಿ, ಯಾವ ರೀತಿ ತಟ್ಟಬೇಕು ಅನ್ನೋದನ್ನು ತೋರಿಸಿ, ನಮಗೆ ಅದು ತಟ್ಟಕ್ಕೆ ಮಾತ್ರ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವತ್ತು ಜೋಳದ ರೊಟ್ಟಿ ಮಾಡಿ ತೋರ್ಸೋಣ. ಈಗೆಲ್ಲ ತೀಡ್ ತೀಡ್ ಕೊಡ್ತಾರೆ, ಹೊರಗಡೆ ಹೋದ್ರೂ ಉದ್ದಿದ ರೊಟ್ಟಿ ಸಿಗುತ್ತೆ ನಮಗೆ, ನಾವೇ ತಟ್ಕೊಳ್ಳೋಕೆ ಪ್ರಾಕ್ಟೀಸ್ ಮಾಡ್ಕೊತೀವಿ, ಅದಕ್ಕೆ ಸ್ವಲ್ಪ ತಟ್ಟೋದನ್ನು ತೋರಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು ನಾನು. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅದು ನೀರು ಕುದಿಯೋ ನೀರನ್ನು ಈ ಜೋಳದ ಹಿಟ್ಟು ಜರಡಿ ಇಟ್ಕೊಂಡಿರ್ತೀವಲ್ಲ, ಅದರಂಥ ಡೋಣಿ ಥರ ಮಾಡಿಕೊಂಡು ಆ ಬಿಸಿ ಬಿಸಿ ಕುದಿಯೋ ನೀರನ್ನು ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಅದು ಸ್ವಲ್ಪ ಒಂದು 2 ನಿಮಿಷ, ಒಂದು 5 ನಿಮಿಷ ತನಕ ಮುಚ್ಚಿಟ್ಟು ಆಮೇಲೆ ಬೇಕಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಜಿಗಿ ಬರ್ತದೆ ಅದು. ಈ ಕಡೆ ಎಲ್ಲ ಹದ ಅಂತಾರೆ, ನಾವು ಜಿಗಿ ಅಂತೀವಿ. ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಅದೆಲ್ಲ ಜಿಗಿ ಎಲ್ಲ ಹಿಟ್ಟು ಒಣ ಹಿಟ್ಟಿನ ಜೊತೆ ಮಿಕ್ಸ್ ಆಗಬೇಕು, ಆ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ನಾದ್ಕೋಬೇಕು. ಚೆನ್ನಾಗಿ ಚರ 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 ನಾದ್ಬೇಕು ಅದನ್ನು. ಈ ಭಾಗದಿಂದ ಚೆನ್ನಾಗಿ ಆ ಥರ ನಾದಿದರೆ ಹಿಟ್ಟು ಇನ್ನೂ ಜಿಗಿ ಜಾಸ್ತಿ ಬರುತ್ತೆ ಅವಾಗ, ರೊಟ್ಟಿನೂ ರುಚಿ ಬರುತ್ತೆ ಅವಾಗ. ಅದಕ್ಕೆ ಆ ಥರ ನಾದ್ಕೊಳ್ಳೋಕ್ಕೆ ಕಲಿಸ್ಕೊಟ್ಟಿರ್ತಾರೆ ನಮ್ಮ ಮನೇಲಿ, ನಮ್ಮ ಕಡೆ ಎಲ್ಲ. ನೋಡಿ, ಈ ಥರ ನಾವು ಎಷ್ಟು ನಾದ್ತೀವೋ ಅಷ್ಟು ರುಚಿ. ಆಮೇಲೆ ರೊಟ್ಟಿನ ಯಾವಾಗಲೂ ತೀಡಿದ್ದನ್ನು ತಿನ್ನಲೇಬಾರ್ದು. ಈ ರೊಟ್ಟಿ ತಟ್ಟೋದ್ರಿಂದ ಹೆಣ್ಮಕ್ಳಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ಅನ್ನೋದೊಂದು ಇದು ಇದೆ. ಅದನ್ನು ಇದು ನಾವೆಲ್ಲ ತಿಳ್ಕೊಂಡಿದ್ವಿ. ಯಾಕಂದರೆ ಎಷ್ಟೋ ಜನರಿಗೆ ಯಾವ ರೀತಿ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನೋದನ್ನು ಇದು ಮಾಡಿದ ಮೇಲೆ ನಮ್ಮ ಕಡೆ ವೈದ್ಯರೆಲ್ಲ ಹೇಳ್ತಾರೆ, ರೊಟ್ಟಿನ ತಟ್ಟಿ ಮಾಡಿರಿ ಅಂದರೆ ಇದಾಗುತ್ತೆ, ಗಟ್ಟಿ ಇರುವಾಗಲೇ ರೊಟ್ಟಿ ತಟ್ಟಿ ತಿನ್ನೋಣ ಅಂತ ಹೇಳ್ತಾರೆ. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಇದನ್ನ ಮಾಡಿಕೊಂಡು ಅದನ್ನು ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾದ್ಕೊಂಡು ಒಂದು ಉದ್ದಕ್ಕೆ ಒಂದು ರೋ ಮಾಡಿಕೊಂಡು ಅದನ್ನಲ್ಲಿ ಒಂದು ಕಡೆಗೆ ಇಟ್ಕೊಂಬಿಡ್ಬೇಕು, ಮುಂದೆ ಇಟ್ಕೊಂಬಿಡ್ಬೇಕು. ಆಮೇಲೆ ನಮ್ಗೆ ಯಾವ ಸೈಜ್ ರೊಟ್ಟಿ ಬೇಕೋ ಆ ಸೈಜಿಂದು ಉಳ್ಳಿ ತೊಗೋಬೇಕು. ಅದನ್ನು ತೊಗೊಂಡು ಚೆನ್ನಾಗಿ ಮತ್ತೊಂದು ಸಲ ನಾನು ಮಿದ್ಕೋಬೇಕು. ಮತ್ತು ಅದು ಇದು ಸ್ವಲ್ಪ ಗಟ್ಟಿ ಇರುತ್ತೆ, ದೊಡ್ಡದು ರೋ ಮಾಡ್ಕೊಂಡಿರೋದು. ನಾವು ಸಣ್ಣ ಸಣ್ಣ ತೊಗೊತೀವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಮಿದ್ಕೊಂಡು ನಮಗೆ ಬಡಿಯೋಕ್ಕೆ ಯಾವ ರೀತಿ ಈಸಿ ಆಗುತ್ತೆ ಅನ್ನೋದನ್ನು ನೋಡ್ಕೊಂಡು ಆ ಸೈಜ್ನಾಗ ಅದನ್ನು ಹಿಟ್ಟು ಮಿದ್ಕೊಂಡು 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 ಮೆತ್ತಗೆ ಮಾಡ್ಕೋಬೇಕು. ನೋಡಿ, ಈ ಥರ ತಟ್ತಾ ಹೋದರೆ ಅದು ಅಗಲ ದೊಡ್ಡದಾಗೇ ಬಿಡುತ್ತೆ. ಅದು ಈಸಿಯಾಗಿ ತಟ್ಬೋದು, ಅದೇನು ಇದಾಗಲ್ಲ. ಈ ಥರ ಹಿಟ್ಟು ನಾದ್ಕೊಂಡ್ಬಿಟ್ರೆ ಅಂಚು ಒಡೆಯೋದೇ ಇಲ್ಲ ನಿಮಗೆ, ಎಲ್ಲ ಬಿಟ್ಬಿಟ್ಕೊಂಡು ಹೋಗುತ್ತೆ ಅಂಚು, ನಮಗೆ ಬಡಿಯೋಕ್ಕೆ ಬರಲ್ಲ ಅಂತ ಕೇಳ್ತಾಯಿದ್ರಿ. ಈ ಥರ ಬಡಿದ್ರೆ ದಂಡೆ ಮೇಲೇ ಬಡ್ಕೊಂಡು ಹೋಗ್ಬೇಕು, ಮಧ್ಯದಲ್ಲಿ ಬಡಿಲೇಬಾರ್ದು. ಆವಾಗ ಅದು ನೀಟಾಗಿ ಬರುತ್ತೆ, ಎಲ್ಲೂ ಅಂಚು ಒಡೆಯಲ್ಲ, ಆಮೇಲೆ ಇದನ್ನು ಆಗಲ್ಲ, ನೀಟಾಗಿ ಚೆನ್ನಾಗಿ ಉಬ್ಬುತ್ತೆ ಅದು ರೊಟ್ಟಿ, ಅಷ್ಟು ಚೆನ್ನಾಗಿ ಇದಾಗುತ್ತೆ ಅದು.
ಅದು ಉಬ್ಬಿ ಬಂತಂದರೆ ಒಂಥರ ಜೋಳದ ರೊಟ್ಟಿ ಬಾಯಲ್ಲಿ ತುಂಬ ಹಗುರವಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ಥರ ಕೈನಲ್ಲೇ ತೊಗೊಂಡು ಹಾಕ್ಬಿಡ್ಬೇಕು ಹಂಚಿನ ಮೇಲೆ. ಹಂಚು ಕಾಯಿಸ್ಕೊಂಡು ರೆಡಿ ಇಟ್ಕೊಂಡಿರ್ಬೇಕು. ನಾವೆಲ್ಲ ಆವಾಗ ಹಂಚಿಗೆಲ್ಲ ಸುಣ್ಣ ಹಚ್ಚಿ ರೊಟ್ಟಿ ಮಾಡ್ತಿದ್ವಿ. ಯಾಕಂದರೆ ಆವಾಗಿನ ಇದಕ್ಕೆ ಹೆಂಗಂದರೆ ಹೆಣ್ಮಕ್ಳಿಗೆ ಎಲಡ್ಕಿ ತಿನ್ನಬಾರ್ದು, ಚಿಕ್ಕ ಮಕ್ಕಳೆಲ್ಲ ಎಲಡ್ಕಿ ತಿನ್ನಬಾರ್ದು ಅಂತ ಎಲ್ಲ ಹೆದರಿಸ್ತಿದ್ರು. ಹಾಗಾಗಿ ನಮ್ಮ ದೊಡ್ಡವರೆಲ್ಲ ಏನು ಮಾಡಿದರು, ಅದಕ್ಕೆ ಹಂಚಿಗೆನ ಸುಣ್ಣ ಹಚ್ಚಿ ಮಾಡಿಬಿಟ್ರೆ ಸ್ವಲ್ಪ ಕ್ಯಾಲ್ಸಿಯಂ ಹೋಗುತ್ತೆ ಹೊಟ್ಟೆಯೊಳಗಡೆ. ಎಲೆ ಅಡಿಕೆನಲ್ಲಿ ಸುಣ್ಣ ಹಾಕ್ಕೊತೀವಲ್ಲ, ಆ ಥರ ಹೆಣ್ಮಕ್ಳಿಗೆ ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಇದ್ರಲಿಂದನೇ ಸ್ವಲ್ಪ ಕ್ಯಾಲ್ಸಿಯಂ ಹೋಗಲಿ ಅನ್ನೋ ಉದ್ದೇಶಕ್ಕೆ ಹಂಚಿಗೆ ಸುಣ್ಣ ಹಚ್ಚಿ ಮಾಡ್ತಿದ್ವಿ. ಇವಾಗೆಲ್ಲ ಆ ಥರ ಏನು ಮಾಡಲ್ಲ ಯಾರು, <laughs> ನಾವು ಮಾಡೋದಿಲ್ಲ, ಬಿಟ್ಬಿಟ್ಟಿದ್ದೀವಿ. <laughs> ನೋಡಿ, ಇದೇ ಥರ ಮಾಡಿದರೆ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ. ಹೆಂಗೆ ಬಂತು ನೋಡಿ, ತುಂಬ ಚೆನ್ನಾಗಿ ಬಂತು ನೋಡಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಮೆಂತ್ಯ ಚಟ್ನಿ, ಮೂಲಂಗಿ, ಸೌತೆಕಾಯಿ ಇದೆಲ್ಲ ತಿನ್ನಬೇಕು.